ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shaila Aari work and tailoring classes. Last ಕ್ಲಾಸಲ್ಲಿ ನಾನು ನಿಮಗೆ ಮೆಷರ್ಮೆಂಟ್ ತೊಗೊಳೋದನ್ನು ಹೇಳ್ಕೊಟ್ಟಿದ್ದೆ. ಎಲ್ಲ ಮೆಷರ್ಮೆಂಟ್ ತೊಗೊಂಡು ಇಟ್ಕೊಂಡಿದ್ದೀರಾ ಅಂತ ಅಂದ್ಕೊತೀನಿ. ಈ ಥರ ಅಳತೆ ಬ್ಲೌಸಿಂದ ಮೆಷರ್ಮೆಂಟ್ ಯಾವ ರೀತಿ ತೊಗೋಬೇಕು ತೊಗೊಂಡು ಇಟ್ಕೊಂಡಿರಿ. ಅದ್ರ ಪ್ರಕಾರನೇ ನಾನು ನಿಮಗೆ ಲೈನಿಂಗ್ ಬ್ಲೌಸನ್ನು ಕಟ್ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಎಲ್ಲರೂ ಕಟ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಯಾಕೆಂದರೆ ತುಂಬ ಜನ ಡೌಟ್ ಕೇಳ್ತಾ ಇರ್ತೀರಾ, ಡೌಟಲ್ಲೇ ಗೊತ್ತಾಗುತ್ತೆ ನನಗೆ ನೀವು ಪ್ರಾಕ್ಟೀಸ್ ಮಾಡ್ತಾ ಇರ್ತೀರಾ ಅಂತ ಹೇಳಿ. ಆದರೆ ನೀವು ಅಳತೆ ಬ್ಲೌಸ್ ತೊಗೊಂಡಿರೋದನ್ನು ಕರೆಕ್ಟಾಗಿ ತೊಗೊಳ್ಳಿ. ಇವಾಗ ನಾವು ಈ ಅಳತೆ ಬ್ಲೌಸ್ ಪ್ರಕಾರ ಎಷ್ಟಿಷ್ಟು ಎಕ್ಸ್ಟ್ರಾ ಮಾರ್ಜಿನ್ ಎಲ್ಲೆಲ್ಲಿ ತೊಗೋಬೇಕು ಅಂತ ಹೇಳಿ ನಾನು ಹೇಳ್ತಾ ಹೋಗ್ತೀನಿ. ನೀವು ನೀಟಾಗಿ ವಿಡಿಯೋ ನೋಡಿ ಫಸ್ಟ್ ನೋಟ್ಸ್ ಮಾಡ್ಕೊಳ್ಳಿ. ಇವಾಗಿದು ನಮಗೆ 8.5 ಇಂಚು ಎದೆ ಸುತ್ತಳತೆ ಬರುತ್ತೆ ಅಂತ ಅಂದರೆ ಇದು ನಮಗೆ ಇವರು ನನಗೊಂದು ಅರ್ಧ ಇಂಚು ಕಡಿಮೆ ಮಾಡೋಕ್ಕೆ ಹೇಳಿದ್ದಾರೆ. ಅವಾಗ ನಾನು 8 ಇಂಚ್ ಮಾಡ್ತೀನಿ. ಅಂದರೆ ಇದು 32 ಇಂಚು ಎದೆ ಸುತ್ತಳತೆ ಬರುತ್ತೆ ನಮಗೆ. 32 ಇಂಚಿನ ಸುತ್ತಳತೆ ಬ್ಲೌಸಿಗೆ ಯಾವ್ಯಾವ ಮೆಷರ್ಮೆಂಟ್ ಎಷ್ಟಿಷ್ಟು ತೊಗೋಬೇಕು ಅಂತ ಹೇಳಿ ಹೇಳ್ಕೊಡ್ತಾ ಹೋಗ್ತೀವಿ. ಅದ್ರ ಪ್ರಕಾರ ನೋಡಿಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ನಮಗೆ ಇಲ್ಲಿ 8 ಇಂಚು ಸುತ್ತಳತೆ ಬೇಕು. ಮೊದಲು 8 ಇಂಚಿಗೆ ಸುತ್ತಳತೆ ಇದೆ, ಸುತ್ತಳತೆ 8 ಇಂಚಿದೆ. ಅದಕ್ಕೆ 2 ಇಂಚು ಸ್ಟಿಚ್ಚಿಂಗ್ ಮಾರ್ಜಿನನ್ನು ತೊಗೊತಾ ಇದ್ದೀನಿ. ನಮಗೆ 10 ಇಂಚಿಗೆ ಬಟ್ಟೆ ಬೇಕಾಗುತ್ತೆ. 10 ಇಂಚಿಗೆ ಬಟ್ಟೆಯನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಳ್ಳೋಣ. ನಾನು ನಿಮಗೆ ಪೇಪರ್ ಕಟ್ಟಿಂಗ್ ಮತ್ತೆ ಯಾಕೆ ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಲಾಸ್ಟಲ್ಲಿ ನಿಮಗೆ ಲೈನಿಂಗ್ ಪ್ಲೈನ್ ಬ್ಲೌಸನ್ನು ಪೇಪರ್ ಕಟ್ಟಿಂಗ್ ಹೇಳ್ಕೊಟ್ಟಿದ್ದೆ. ಅದಾದಮೇಲೆ ಲೈನಿಂಗ್ ಬ್ಲೌಸು ಸಹ ಪೇಪರ್ ಕಟ್ಟಿಂಗನ್ನು ಹೇಳ್ಕೊಡ್ತೀನಿ. ನೀವು ಪೇಪರಲ್ಲಿ ಮೊದಲು ಪ್ರಾಕ್ಟೀಸ್ ಮಾಡಿ. ಕಾರಣ ಇಷ್ಟೇ, ನಮಗೆ ಕಟ್ಟಿಂಗು ಮತ್ತು ಈ ರೌಂಡ್ ಶೇಪ್ಗಳೆಲ್ಲ ಏನಿರ್ತಾವಲ್ಲ ಅದೆಲ್ಲ ನಮಗೆ ನೀಟಾಗಿ ಬರಬೇಕು. ಅದಕ್ಕೋಸ್ಕರ ನಾನು ನಿಮಗೆ ಪೇಪರಲ್ಲೇ ಕಟ್ಟಿಂಗನ್ನು ಹೇಳ್ಕೊಡೋದು. ನೀವು ಅಷ್ಟೇ ಮೊದಲು ನೀಟಾಗಿ ಪೇಪರಲ್ಲಿ ಪ್ರಾಕ್ಟೀಸ್ ಮಾಡಿ, ಅದಾದಮೇಲೆ ನೀವು ಬಟ್ಟೆ ಏನಿರುತ್ತಲ್ಲ ಅದರಲ್ಲಿ ಪ್ರಾಕ್ಟೀಸ್ ಮಾಡಿ. ನಾನು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಮೊದಲು ನಿಮಗೆ ಪೇಪರಲ್ಲಿ ಕಟ್ ಮಾಡಿ ಅದಾದಮೇಲೆ ಲೈನಿಂಗಲ್ಲಿ ಕಟ್ ಮಾಡ್ತೀನಿ. ಇಲ್ಲಿ ಕ್ರಾಸ್ ಇದೆ, ಬಟ್ಟೆ ಆಗಲಿ ಪೇಪರ್ ಆಗಲಿ ಕ್ರಾಸ್ ಇದ್ದರೆ ನೀವು ಲೈನ್ ಹಾಕ್ಕೊಂಡು ಕಟ್ ಮಾಡ್ಕೋಬೇಕು. ನೀಟಾಗಿ ಕ್ರಾಸ್ ಇದೆ ಅದೇನು ಮಾಡಲ್ಲ ಬಿಡಿ ಅಂತ ಬಿಟ್ಕೋಬೇಡಿ. ಅದರಿಂದನೇ ನಮ್ಮ ಬ್ಲೌಸು ಹಾಳಾಗ್ಬಿಡುತ್ತೆ, ಫಿಟ್ಟಿಂಗ್ ಸರಿ ಹೋಗಲ್ಲ, ಎಕ್ಸ್ಟ್ರಾ ಬಟ್ಟೆ ಉಳಿತಿ. ಕೆಲವೊಬ್ರು ಕೇಳ್ತೀರಲ್ವಾ, ನಮಗೆ ಕೆಲವೊಂದು ಕಡೆ ಮಾತ್ರ ಎಕ್ಸ್ಟ್ರಾ ಬಟ್ಟೆ ಉಳಿತಾ ಇದೆ ಮತ್ತು ಕೆಲವೊಂದು ಕಡೆ ಬಟ್ಟೆ ಉಳಿತಾ ಇಲ್ಲ ಅಂತ ಕೇಳ್ತೀರಲ್ವ. ಆವಾಗ ಇಲ್ಲೆಲ್ಲ ಈ ಥರ ಎಲ್ಲೋ ನೀವು ಕೆಲವೊಂದು ಕಡೆ ಜಾಸ್ತಿ ತೊಗೊಂಡಿರ್ತೀರ. ಈಗ ಫ್ರಂಟು ಈ ಒಂದು ಈ ಥರ ಫೋಲ್ಡಿಂಗ್ ಹಾಕ್ಕೊಂಡಾಗ ಒಂದು ಸೈಡ್ ಜಾಸ್ತಿ ಅಥವಾ ಒಂದು ಸೈಡ್ ಕಮ್ಮಿ ಆ ಥರ ತೊಗೊಂಡಿದ್ದಾಗಲೂ ಸಹ ನಿಮಗೆ ಸ್ಟಿಚಿಂಗ್ ಮಾಡೋವಾಗ ಬಟ್ಟೆ ಹೆಚ್ಚು ಕಡಿಮೆ ಬರ್ತಾ ಇರುತ್ತೆ. ನಿನ್ನೆ ಒಬ್ಬರು ಕೇಳಿದ್ರೆ ಲೆಂತಲ್ಲಿ ನಂಗೆ ವೇರಿಯೇಷನ್ಸ್ ಬರ್ತಾ ಇದೆ ಅಂತ ಹೇಳಿ ಈ ಥರ ಏನೋ ಮಾಡಿರ್ತೀರ ಅಥವಾ ಸ್ಟಿಚಿಂಗ್ ಮಾರ್ಜಿನನ್ನು ಹೆಚ್ಚು ಕಡಿಮೆ ಮಾಡಿ ತೊಗೊಂಡಿರ್ತೀರ. ಅದಕ್ಕೋಸ್ಕರ ನಿಮಗೆ ಕೊನೆಯಲ್ಲಿ ಫೈನಲಾಗಿ ಹೊರಗೆ ಹಾಕುವಾಗ ಫ್ರಂಟು ಮತ್ತು ಬ್ಯಾಕಿಗೆ ತುಂಬ ಡಿಫ್ರೆನ್ಸ್ ಬರ್ತಾ ಇರುತ್ತೆ. ಇವಾಗ ನೋಡ್ಕೊಳ್ಳಿ ಯಾವ್ಯಾವ ಮೆಷರ್ಮೆಂಟಿಗೆ ಎಷ್ಟಿಷ್ಟು ಸ್ಟಿಚಿಂಗ್ ಮಾರ್ಜಿನನ್ನು ಹಾಕ್ಕೋಬೇಕು ಅಂತ ಹೇಳಿ. ಮೊದಲು ನಾವು ಚೆಸ್ಟ್ ಮೆಷರ್ಮೆಂಟ್ ಆಯಿತು. ಇಲ್ಲಿ ನಾನು ಅರ್ಧ ಇಂಚನ್ನು ಕಡಿಮೆ ಮಾಡಬೇಕು. ಅವ್ರ ಅಳತೆ ಕಸ್ಟಮರ್ ಕೇಳಿರೋ ಅಳತೆ ಬ್ಲೌಸ್ ಪ್ರಕಾರ ಅರ್ಧ ಇಂಚನ್ನು ಕಡಿಮೆ ಮಾಡಬೇಕು ಅವರಿಗೆ. ಚೆಸ್ಟಲ್ಲೂ ಅಷ್ಟೇ, ಮತ್ತು ವೇಸ್ಟ್ ಮೆಷರ್ಮೆಂಟ್ ಏನಿದೆಯಲ್ಲ ಇದರಲ್ಲೂ ಸಹ ಅರ್ಧ ಇಂಚನ್ನು ಕಡಿಮೆ ಮಾಡಬೇಕು. ಇವಾಗ ನನಗೆ 32 ಸೈಜ್ ಆಗುತ್ತೆ ಈ ಬ್ಲೌಸು. 32 ಸೈಜಿಗೆ 8 ಇಂಚು ಮತ್ತು 2 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನನ್ನು ತಗೊಂಡು ನಾನು 10 ಇಂಚಿಗೆ ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಯಿತಾ? ಇದಾದಮೇಲೆ ನೆಕ್ಸ್ಟು ಬ್ಲೌಸ್ ಲೆಂತ್ ನೋಡ್ಕೊಳ್ಳೋಣ. ಬ್ಲೌಸ್ ಲೆಂತ್ ಎಷ್ಟಿದೆ, ನೀವು ಅಳತೆ ತೊಗೊಂಡಿರೋ ಪ್ರಕಾರ ನಿಮ್ದು ಎಷ್ಟಿದೆ ನೋಡ್ಕೊಳ್ಳಿ. ನಾನು ಅಳತೆ ತೊಗೊಂಡಿರೋ ಪ್ರಕಾರ 13.5 ಇಂಚಿದೆ. ಕೆಲವೊಬ್ರದ್ದು 14 ಇರುತ್ತೆ, 15 ಇರುತ್ತೆ, 14.5 ಇರುತ್ತೆ. ಕೆಲವೊಬ್ಬರು ತುಂಬ ಏಜ್ ಆಗಿರೋರಿದ್ದರೆ 15.5, 16ವರೆಗೂ ಸಹ ಬ್ಲೌಸ್ ಇಟ್ಕೊತಾರೆ. 12ರಿಂದ 12.5ಇಂದನೂ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಅಳತೆ ಬ್ಲೌಸ್ ಪ್ರಕಾರ ತೊಗೊಳ್ಳಿ. ಇಲ್ಲಿ 13.5 ಇಂಚಿದೆ. 13.5 ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಮತ್ತು ನಾವು ಪ್ಲೈನ್ ಬ್ಲೌಸಿಗೆ 1.5 ಇಂಚನ್ನು ಎಕ್ಸ್ಟ್ರಾ ತೊಗೊಂಡಿದ್ವಿ, ಆದರೆ ಲೈನಿಂಗ್ ಬ್ಲೌಸಿಗೆ 1 ಇಂಚನ್ನು ಎಕ್ಸ್ಟ್ರಾ ತೊಗೊಂಡ್ರೆ ಸಾಕಾಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ನಾನು 14.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. 14.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡು ಲೈನ್ ಹಾಕ್ಕೊತೀನಿ. ಈ ವಿಡಿಯೋ ಯಾರಾದರೂ ಇದಕ್ಕೆ ಹಿಂದಿನ ವಿಡಿಯೋ ನಾನು ಯಾವ ರೀತಿ ಮೆಷರ್ಮೆಂಟ್ ತೊಗೋಬೇಕು ಅನ್ನೋ ವಿಡಿಯೋ ನೋಡಿಲ್ಲ ಅಂದರೆ ಮೊದಲು ಹೋಗಿ ಆ ವಿಡಿಯೋ ನೋಡಿ, ಅದಾದಮೇಲೆ ನೀವು ಈ ವಿಡಿಯೋವನ್ನು ನೋಡಿ, ಕಟ್ಟಿಂಗ್ ವಿಡಿಯೋವನ್ನು ನೋಡಿ. ನಿಮ್ಗೆ ಇವಾಗ ಏನನ್ಸುತ್ತೆ ಅಂದರೆ ಇವ್ರು ಮೆಷರ್ಮೆಂಟ್ ಇಲ್ಲ ಏನೋ ಒಂದು ಬರ್ಕೊಂಡು ಕಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಹಿಂದೆ ಏನು ಈಗ ನಾನು ಮೆಷರ್ಮೆಂಟ್ ವಿಡಿಯೋ ಹಾಕಿದ್ದೀನಲ್ವ ಅದನ್ನು ನೋಡಿಬಿಟ್ಟು ಅದಾದಮೇಲೆ ಕಟ್ಟಿಂಗ್ ವಿಡಿಯೋನ ನೋಡಿ ಪ್ರಾಕ್ಟೀಸ್ ಮಾಡಿ. ಬ್ಯಾಕ್ ಲೆಂತನ್ನು ತೊಗೊಂಡಾಯಿತು, ಮತ್ತು ಚೆಸ್ಟ್ ಮೆಷರ್ಮೆಂಟ್ ತೊಗೊಂಡಾಯಿತು. ನೆಕ್ ಓಪನ್ ಎಷ್ಟಿದೆ? ನಾನು ಅಳತೆ ಬ್ಲೌಸಲ್ಲಿ 2 ಇಂಚಿದೆ ನೆಕ್ ಓಪನ್ನು. ಸಾಧ್ಯ ಆದಷ್ಟು ನೀವು ಕೂಡ 32 ಇಂಚಿಂದ ಅಳತೆ ಬ್ಲೌಸ್ ತೊಗೊಳ್ಳಿ. ಇನ್ ಕೇಸ್ ನಿಮ್ಮ ಹತ್ರ 32 ಇಂಚ್ ಇಲ್ಲ ಅಂದರೆ ಇದಕ್ಕೆ ಏನು ಹೇಳ್ತೀನಲ್ವ ಅದಕ್ಕೆ ನಾನು ಹೇಳ್ದಷ್ಟು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತ ಹೋಗಿ. ಎಕ್ಸಾಂಪಲ್ ಇಲ್ಲಿ ನಿಮಗೆ 34 ಇತ್ತು ಅಂದರೆ 2 ಇಂಚ್ ಆ್ಯಡ್ ಮಾಡ್ಕೊತ ಹೋಗಿ. ಲೆಂತು 14 ಇತ್ತು ಅಂದರೆ 1 ಇಂಚ್ ಆ ಥರ ಆ್ಯಡ್ ಮಾಡ್ಕೊತ ಹೋಗಿ. 32 ಸೈಜ್ ಹೊಲಿತಾ ಇದ್ರೆ ಅಂದರೆ ನಿಮಗೆ ನೋಡಿದಾಗ ಕಲ್ತ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ.
ನೆಕ್ ಓಪನ್ನು 2 ಇಂಚಿದೆ. ಅದಾದಮೇಲೆ ಇವಾಗ ನಾವು ಚೆಸ್ಟ್ ಮೆಷರ್ಮೆಂಟನ್ನು ತೊಗೊಂಡ್ವಿ, ಬ್ಲೌಸ್ ಲೆಂತನ್ನು ತೊಗೊಂಡ್ವಿ, ನೆಕ್ ಓಪನ್ 2 ಇಂಚನ್ನು ತೊಗೊಂಡಿದ್ದೀವಿ. ಇವಾಗ ಶೋಲ್ಡರ್ ತೊಗೋಬೇಕು. ನನಗೆ ಇಲ್ಲಿ ಶೋಲ್ಡರು 2.75 ಇಂಚಿದೆ ಅಂತ ಹೇಳಿ ಅಳತೆ ಬ್ಲೌಸಲ್ಲಿ ಬಂದಿದೆ. 2.75 ಇಂಚಿದ್ರೆ ಇದಕ್ಕೆ ನಾವು 1/4 ಇಂಚನ್ನು ಸೇರಿಸಿ 3 ಇಂಚನ್ನು ಶೋಲ್ಡರ್ ತೊಗೋಬೇಕು, ಓಕೆನಾ? ಮತ್ತು ನಾನು ಅಳತೆ ಬ್ಲೌಸಲ್ಲಿ ನಿನ್ನೆ ಕ್ಲಾಸಲ್ಲಿ ನಿಮಗೆ ಆರ್ಮೋಲ್ ಡೀಪ್ ಅಂತ ತೊಗೊಳ್ಳೋದನ್ನು ಮಿಸ್ ಮಾಡಿದ್ದೆ. ಇವಾಗ ಅಳತೆ ಬ್ಲೌಸಲ್ಲಿ ತೋರಿಸ್ತೀನಿ ನಾನು ಆರ್ಮೋಲ್ ಡೀಪು ಯಾವ ರೀತಿ ತೊಗೋಬೇಕು ಅಂತ ಹೇಳಿ. ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಕಾಮನ್ ಮೆಜರ್ಮೆಂಟ್ ಅಂದರೆ ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ಇಟ್ಕೊತೀವಿ. ನೀವು ಹೊಸ್ದಾಗಿ ನೋಡ್ತಾ ಇರೋದ್ರಿಂದ ನಾವು ಕಾಮನ್ ಮೆಜರ್ಮೆಂಟ್ ಅಂತ ಹೇಳಿದಾಗ ನಿಮಗೆ ಅರ್ಥ ಆಗಲ್ಲ. ಅಂಥವ್ರು ಏನು ಮಾಡಿದರೆ ಬ್ಯಾಕ್ ಸೈಡಲ್ಲಿ ತೊಗೊಳ್ಳಿ. ಬ್ಯಾಕ್ ಸೈಡಲ್ಲಿ ತೊಗೊಂಡು ನೀಟಾಗಿ ಈ ಥರ ಹಾಕ್ಕೊಂಡಾಗ ಎಷ್ಟು ಬರುತ್ತೆ ನೋಡ್ಕೋಬೇಕು. ಅದೇ ನಿಮಗೆ ಗೊತ್ತಾಗಿಲ್ಲ ಅಂದರೆ ಸೇಮು ಏನಿದೆ ಅಲ್ಲ ಸ್ಕೇಲ್ ಇಟ್ಕೊಳ್ಳಿ, ಕಾಣಿಸ್ತಾ ಇದೆಯಲ್ಲ. ಇಲ್ಲಿ 4.5 ಇಂಚು ನಮಗೆ ರೆಡಿ ಬಂದಿದೆ. ಏನಿದು ಆರ್ಮೋಲ್ ಡೀಪು, ಆರ್ಮೋಲು ಡೀಪು ನಮಗೆ ರೆಡಿ 4.5 ಇಂಚಿದೆ. ಈಗ ನಾನು ಬ್ಲೌಸಿಗೆ ಮಾರ್ಕ್ ಹಾಕುವಾಗ 4.5 ಇಂಚಿದ್ರೆ 1 ಇಂಚನ್ನು ಸೇರಿಸ್ತೀನಿ. 1 ಇಂಚ್ ಯಾಕೆ ಸೇರಿಸ್ತೀನಿ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಾವು ಶೋಲ್ಡರ್ ಸ್ಟಿಚ್ ಮಾಡಿದ್ದೀವಲ್ವ, ಫ್ರಂಟು ಬ್ಯಾಕು ಸೇರಿಸಿ ಇದಕ್ಕೆ ನಮಗೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕು. ಅದಕ್ಕೋಸ್ಕರ ಹಾಫ್ ಇಂಚನ್ನು ಸೇರಿಸಿ 5 ಇಂಚಿಗೆ ಮಾರ್ಕ್ ಹಾಕ್ಕೊತೀನಿ. ಮತ್ತು ನಿನ್ನೆ ಲಾಸ್ಟ್ ಕ್ಲಾಸಲ್ಲಿ ಇನ್ನೊಬ್ಬರು ಡೌಟ್ ಕೇಳಿದ್ರಿ, ಅವರು ಆರ್ಮೋಲ್ ಡೀಪ್ ಏನಿದೆಯಲ್ಲ ಎಲ್ಲ ಚೆಸ್ಟ್ ಮೆಷರ್ಮೆಂಟ್ ಅವ್ರಿಗೂ ಒಂದೇ ಬರುತ್ತಾ ಅಂತ ಕೇಳಿದ್ರ. ಖಂಡಿತ ಇಲ್ಲ, ಎಲ್ಲ ಚೆಸ್ಟ್ ಮೆಷರ್ಮೆಂಟ್ ಅವ್ರಿಗೂ ಒಂದೇ ರೀತಿ ತೊಗೊಳಕ್ಕಾಗಲ್ಲ. ಈಗ ನೋಡಿ 32 ಸೈಜ್ ಅವರು ಸಣ್ಣ ಇರ್ತಾರೆ, ಅದೇ 36, 38, 40 ಸೈಜ್ ಅವರು ದಪ್ಪ ಇರ್ತಾರೆ. ದಪ್ಪ ಇರೋರಿಗೆ ಮತ್ತು ಸಣ್ಣ ಇರೋರಿಗೆ ಇಬ್ಬರಿಗೂ ಕೂಡ ನಾವು ಒಂದೇ ರೀತಿ ಆರ್ಮೋಲ್ ಡೀಪನ್ನು ಕೊಟ್ಟರೆ 32 ಸೈಜ್ ಅವ್ರಿಗೆ ಕರೆಕ್ಟಾಗಿ ಆಗುತ್ತೆ, 34 ಅವ್ರಿಗೆ ಸ್ವಲ್ಪ ಟೈಟ್ ಆಗುತ್ತೆ, 36 ಸೈಜ್ ಇರೋರಿಗೆ ಜಾಸ್ತಿನೇ ಟೈಟ್ ಆಗುತ್ತೆ, ಅವರು ಬ್ಲೌಸ್ ಹಾಕೋದಕ್ಕೆ ಆಗೋದಿಲ್ಲ, ಆ ಥರ ಆಗುತ್ತೆ. ಅಂದರೆ ನಮ್ಮದು ಏನು ಶೋಲ್ಡರ್ ಬರುತ್ತಲ್ವ ಕಂಕ್ಳು ಕೆಳಗಡೆ, ಅಲ್ಲಿ ಹಿಡಿಯುತ್ತೆ ನಮಗದು, ಬ್ಲೌಸನ್ನು ನೀಟಾಗಿ ಕೂರೋಕ್ಕಾಗಲ್ಲ. ಆವಾಗ ಕಸ್ಟಮರ್ ಹೇಳ್ತಾರೆ ಇಲ್ಲಿ ಕಂಕ್ಳ ಹತ್ರ ಹಿಡಿತಾ ಇದೆ ಅಂತ ಹೇಳಿ ಬಂದು ನಿಮಗೆ ಹೇಳ್ತಾರೆ. ಇದಾದಮೇಲೆ ಚೆಸ್ಟ್ ಮೆಷರ್ಮೆಂಟಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನಿಮಗೆ ಏನು ಮಿಸ್ಟೇಕ್ ಯಾಕೆ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ನಾವು ಆ ಮಿಸ್ಟೇಕ್ಗಳನ್ನ ಪದೇ ಪದೇ ಮಾಡ್ತಾಯಿದ್ರೆ ಅಥವಾ ಶೋಲ್ಡರ್ ಡ್ರಾಪ್ ಆಗೋದು, ಕಂಕ್ಲಾಡೆ ಇರೋದು, ಆ ಥರ ಪ್ರಾಬ್ಲಮ್ ಮಾಡ್ತಾಯಿದ್ರೆ ಕಸ್ಟಮರ್ ನಮಗೆ ಒಂದು ಸಲ ಅಥವಾ ಎರಡು ಸಲ ಬ್ಲೌಸ್ ಕೊಡ್ತಾರೆ, ಮೂರನೇ ಸಲ ಖಂಡಿತ ಕೊಡೋಲ್ಲ. ಅದಕ್ಕೋಸ್ಕರ ನಾನು ಕೆಲವೊಂದು ಪ್ರಾಬ್ಲಮ್ನ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ಇಲ್ಲಿ ಬ್ಯಾಕಿಗೆ ಆರ್ಮೋಲ್ ಶೇಪ್ ತೆಗೆಯೋದಕ್ಕೆ 1.25 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ರೌಂಡ್ ಶೇಪನ್ನು ಕೊಟ್ಕೊಳ್ಳೋಣ. ಈ ಶೇಪ್ಗಳೆಲ್ಲ ಏನಿದಾವಲ್ಲ ಇವೆಲ್ಲ ತುಂಬ ಇಂಪಾರ್ಟೆಂಟು, ನೋಡ್ಕೊಳ್ಳಿ. ಫ್ರಂಟ್ ಶೇಪ್ ತೆಗಿಲಿಕ್ಕೆ 1 ಇಂಚಿಗೆ ಮಾರ್ಕ್ ಹಾಕ್ಕೊತೀನಿ. ಮತ್ತು ಲಾಸ್ಟ್ ಕ್ಲಾಸಲ್ಲಿ ತುಂಬ ಕೇಳಿದ ಡೌಟ್ ಅಂದರೆ ಇಲ್ಲಿ ನಮಗೆ ಬಟ್ಟೆ ಉಳಿತಾ ಇದೆ, ರಿಂಕಲ್ಸ್ ಬರ್ತಾ ಇದೆ ಅಂತ ಕೇಳಿದ್ರಿ. ಅದಕ್ಕೆ ನೀವು ಮಾಡ್ತಾ ಇರೋ ಪ್ರಾಬ್ಲಮ್ ಏನು ಗೊತ್ತಾ, ಇಲ್ಲಿ ಈ ಥರ ಮಾರ್ಕ್ ತೊಗೊತೀರ, ಆದರೆ ಈ ಥರ ಮಾರ್ಕ್ ತೊಗೋಬಾರ್ದು. ನೀವು ಇಲ್ಲಿ ಈ ಥರ ಒಳಗಡೆಯಿಂದ ಬಂದು ಹಿಂಗೆ ಮಾರ್ಕ್ ತೊಗೋಬೇಕು ಫ್ರಂಟಲ್ಲಿ. ನಾನು ಇನ್ನೊಂದು ಕಲರಲ್ಲಿ ನಿಮಗೆ ತೋರಿಸ್ತೀನಿ ರೀ. ನೋಡಿ, ಈಗ ನಾನು ಗ್ರೀನಲ್ಲಿ ಏನು ಹಾಕ್ತೀನಲ್ವ, ಈ ಥರ ನೀವು ಮಾರ್ಕ್ ತೊಗೋಬೇಕು. ಈ ಥರ ರೌಂಡ್ ಶೇಪ್ ಬರಬೇಕು. ನಾನಿಲ್ಲಿ ಮೊದಲು ಹಾಕಿರೋ ಥರ ನೀವೇನಾದರೂ ಈಗ ಈ ಬ್ರೌನ್ ಕಲರ್ ಪೆನ್ನಲ್ಲಿ ಹಾಕಿರೋ ಥರ ನೀವೇನಾದರೂ ಹಾಕಿದ್ರೆ ಇಲ್ಲಿ ಈ ಬಟ್ಟೆ ಏನು ಉಳಿದಿದೆಯಲ್ವ, ಇದು ನಿಮಗೆ ರಿಂಕಲ್ಸ್ ಬರುತ್ತೆ. ಇಷ್ಟು ಬಟ್ಟೆನಲ್ಲೇ ನಮಗೆ 2ರಿಂದ 3 ರಿಂಕಲ್ಸ್ ಬರುತ್ತೆ. ಅದಕ್ಕೋಸ್ಕರ ನೀವು ಈ ರಿಂಕಲ್ಸ್ ಬರಬಾರ್ದು ಅಂದರೆ ಈ ಶೇಪನ್ನು ತೆಗಿಬೇಕು. ಅದಾದಮೇಲೆ ನೆಕ್ಸ್ಟು ಇವಾಗ ಶೋಲ್ಡರ್ ಆಯಿತು ನಮಗೆ, ಮತ್ತು ಆರ್ಮೋಲ್ ಡೀಪ್ ಕೂಡ ಆಯಿತು. ಫ್ರಂಟ್ ಡೀಪ್ ಎಷ್ಟಿದೆ ಮತ್ತು ಬ್ಯಾಕ್ ಡೀಪ್ ಎಷ್ಟಿದೆ. ನನ್ನ ಬ್ಲೌಸಲ್ಲಿ ಫ್ರಂಟ್ ಡೀಪು 6 ಇಂಚಿದೆ. ಅದಕ್ಕೆ ನಾನು ಇಲ್ಲಿ ಶೋಲ್ಡರ್ ಸ್ಟಿಚಿಂಗ್ ಮಾರ್ಜಿನ್ ಅಂತ ಅರ್ಧ ಸೇರಿಸ್ಕೊಂಡು 6.5 ಇಂಚಿಗೆ ಮಾರ್ಕ್ ಹಾಕ್ತೀನಿ. ಇಲ್ಲೂ ಸಹ 2 ಇಂಚಿಗೆ ಮಾರ್ಕ್ ಹಾಕಿ ಇಲ್ಲಿ ಒಂದು ಬಾಕ್ಸನ್ನು ಹಾಕ್ಕೊತೀನಿ. ನನಗಿಲ್ಲಿ ಕಸ್ಟಮರು ಫ್ರಂಟಿಗೆ ಸ್ವಲ್ಪ ನನಗೆ ಬ್ರಾಡ್ ಬೇಕು ಅಂತ ಕೇಳಿದ್ದಾರೆ, ಹಾಗಾಗಿ ನಾನು ಸ್ವಲ್ಪ ಆಚೆಯಿಂದ ಬ್ರಾಡ್ ಶೇಪನ್ನು ತಗೊಂಡಿದ್ದೀನಿ. ನಿಮಗೆ ಕಸ್ಟಮರು ಬೇಡ ನಮಗೆ ಬ್ರಾಡ್ ಶೇಪ್ ಅಂತ ಕೇಳಿದ್ರೆ ಅವರು ನೀವು ಇಲ್ಲಿ ಏನಿದೆ ಅಲ್ಲ ಈ ಗ್ರೀನ್ ಕಲರ್ ಹಾಕಿದ್ದೀನಿ ನೋಡಿ, ಈ ಥರ ಒಳಗಡೆ ಹಾಕ್ಕೊಳ್ಳಿ. ಆದರೆ ನನ್ನ ಕಸ್ಟಮರು ಬ್ರಾಡ್ ಕೇಳಿರೋದ್ರಿಂದ ನಾನು ಈ ರೀತಿ ಬ್ರಾಡಾಗಿ ಕೊಟ್ಟಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಬ್ಯಾಕ್ ಡೀಪು. ಬ್ಯಾಕ್ ಡೀಪ್ ಬಂದು ಅಲ್ಲಿ ಎಷ್ಟಿದೆ, ಫ್ರಂಟ್ ಡೀಪು ಫಿನಿಶ್ ಆಯಿತು. ಬ್ಯಾಕ್ ಡೀಪು ನಮಗೆ 9 ಇಂಚಿದೆ. ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ 9.5 ಇಂಚಿಗೆ ಮಾರ್ಕ್ ಹಾಕ್ತೀನಿ. ಓಕೆನಾ? ಇಲ್ಲೂ ಸಹ ನಂಗೆ ಬ್ರಾಡ್ ಬೇಕು, ಅದಕ್ಕೋಸ್ಕರ ಏನು ಬಾಕ್ಸ್ ಹಾಕಿದ್ದೀನಲ್ವ ಅದರಿಂದ ಆಚೆ ತಂದು ಶೇಪನ್ನು ಕೊಟ್ಕೊಂಡಿದ್ದೀನಿ. ಇಷ್ಟ ಅರ್ಥ ಆಯಿತು ಅನಿಸುತ್ತೆ, ಎಲ್ಲೆಲ್ಲಿ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಂತ ಎಲ್ಲ ಅರ್ಥ ಆಯಿತು ಅನಿಸುತ್ತೆ. ಅದಾದಮೇಲೆ ನಮಗಿಲ್ಲಿ ಟಕ್ಸನ್ನು ಕೊಡ್ಬೋದು. ಟಕ್ಸನ್ನು ಶೋಲ್ಡರ್ ಏನಿರುತ್ತಲ್ಲ ಶೋಲ್ಡರ್ ಮಧ್ಯದಿಂದಲೂ ಕೊಡ್ಬೋದು, ಮತ್ತು ಇನ್ನೂ ಒಂಥರ ಈ ಬ್ಲೌಸ್ ಏನಿರುತ್ತಲ್ಲ ಅದರ ಅರ್ಧದಿಂದನೂ ಸಹ ಕೊಡ್ಬೋದು. ಶೋಲ್ಡರ್ ಅರ್ಧ ಎಷ್ಟಿದೆ, 3 ಇಂಚ್ ತೊಗೊಂಡಿದ್ದೀವಲ್ವ, 1.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ.
ಅದಾದಮೇಲೆ ಲೈನ್ ಹಾಕ್ಕೊಳ್ಳಿ. ಟಕ್ಸ್ ಲೆಂತು ಇಲ್ಲಿ 4.5 ಇಂಚನ್ನು ಕೊಟ್ಕೊತೀನಿ. ಮತ್ತು ಎರಡು ಸೈಡು ಅರ್ಧ ಅರ್ಧ ಇಂಚನ್ನು ಕೊಟ್ಟು ಮಾರ್ಕ್ ಹಾಕ್ಕೋಬೇಕು. ನೋಡಿ, ನೀವು ಕೆಲವೊಬ್ಬರಿಗೆ ಅರ್ಥ ಆಗಲ್ಲ ಅಂತೀರಲ್ಲ, ಏನು ಮಾಡ್ತೀರಾ ಗೊತ್ತಾ? ವೀಡಿಯೋನ ಅರ್ಧ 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 ನೋಡ್ತೀರಾ. ಇವಾಗ ಸ್ಟಾರ್ಟ್ ಮಾಡಿದ್ರಿ ಅಂದರೆ ಎಂಡ್ವರೆಗೂ ವೀಡಿಯೋ ನೋಡಿ, ಆವಾಗ ನಿಮ್ಗೆ ಯಾವುದೇ ಪಾಯಿಂಟು ಮಿಸ್ ಆಗಲ್ಲ. ನೀವೇನು ಮಾಡ್ತೀರಾ, ವೀಡಿಯೋ ಅಲ್ಲಲ್ಲೇ ಅಲ್ಲಲ್ಲೇ ಕಟ್ ಮಾಡಿ ನೋಡೋದ್ರಿಂದ ನಿಮಗೆ ಏನಾಗುತ್ತೆ, ಅರ್ಧ ಅರ್ಥ ಆಗುತ್ತೆ, ಅರ್ಧ ಅರ್ಥ ಆಗಲ್ಲ. ಇವಾಗ ನಮ್ಮದು ಬ್ಯಾಕ್ ಸೈಡ್ ಏನಿದೆಯಲ್ಲ ಅದು ಮಾರ್ಕಿಂಗ್ ಮುಗ್ದಿದೆ. ಇವಾಗ ಫ್ರಂಟಲ್ಲಿ ಮಾರ್ಕ್ ಮಾಡೋಣ. ಬ್ಯಾಕ್ ಡೀಪ್ ಕೂಡ ಆಯಿತು, ಆಯಿತಾ? ಇದಾದಮೇಲೆ ನಾವು ಫ್ರಂಟನ್ನು ನೋಡ್ಕೊಳ್ಳೋಣ. ಫ್ರಂಟಲ್ಲಿ ನಮಗೆ ಟಕ್ಸ್ ಪಾಯಿಂಟು ಇವಾಗ ಸಿಕ್ಕಿದೆ ನಮಗೆ. ಎಷ್ಟಿದೆ ಟಕ್ಸ್ ಪಾಯಿಂಟ್? ಇಲ್ಲಿ ಟಕ್ಸ್ ಪಾಯಿಂಟು 11.5 ಇಂಚಿದೆ. 11.5 ಇಂಚಿಗೆ ಅರ್ಧ ಇಂಚನ್ನು ಸೇರಿಸಿ 12 ಇಂಚಿಗೆ ನಾನು ಮಾರ್ಕನ್ನು ಹಾಕ್ತೀನಿ, ಓಕೆನಾ? ಅದಾದಮೇಲೆ ನೆಕ್ಸ್ಟು ಇಲ್ಲಿ ಉಕ್ಸ್ ಪಟ್ಟಿ ಹತ್ರ ನೋಡ್ಕೊಳ್ಳೋಣ. ಇದನ್ನು ಸಹ ನೀವು ಮುಂಚೆನೇ ಬರೆದಿಟ್ಕೋಬೋದು ಅಥವಾ ಅಳತೆ ಬ್ಲೌಸ್ ತೊಗೊಳ್ಳುವಾಗೂ ಕೂಡ ನೋಡ್ಕೋಬೋದು. ಇಲ್ಲಿ ಎಷ್ಟಿದೆ ಉಕ್ಸ್ ಪಟ್ಟಿ ಇದೆ, ನೀವೇನೇ ನೋಡಿಕೊಂಡ್ರು ಬೆಲ್ಟ್ ಪಟ್ಟಿ ಏನಿರುತ್ತಲ್ಲ, ಬೆಲ್ಟ್ ಪಟ್ಟಿಯಿಂದ ಮೇಲ್ಗಡೆಗೆ ನೋಡ್ಕೊಳ್ಳಿ ಎಷ್ಟಿದೆ, 3 ಇಂಚಿದೆ. ಇದಕ್ಕೆ 1 ಇಂಚನ್ನು ಸೇರಿಸಿ 4 ಇಂಚಿಗೆ ಮಾರ್ಕನ್ನು ಹಾಕ್ತೀನಿ. ನೆಕ್ಸ್ಟು ಇಲ್ಲಿ ಕೊನೆಯಲ್ಲಿ ಬರುತ್ತಲ್ಲ, ನಾವು ಕೊನೆಯಲ್ಲಿ ಹೊಲಿಗೆ ಹಾಕ್ತೀವಲ್ಲ, ಅಲ್ಲಿ ಇಲ್ಲಿಂದ ಈ ಕಂಕ್ಲು ಏನಿದೆಯಲ್ವ ಶೋಲ್ಡರು, ಇದು ಸ್ಲೀವ್ಸ್ ಜಾಯಿನ್ ಮಾಡಿರೋದು, ಅಲ್ಲಿ ಕೆಳಭಾಗದಿಂದ ಹಿಡಿದು ನಮಗೆ ಇದು ಬೆಲ್ಟ್ ಪಟ್ಟಿ ಏನಿದೆಯಾ ಅಲ್ಲಿವರೆಗೂ ಬರಬೇಕು. 6 ಇಂಚಿದೆ. 6 ಇಂಚಿಗೆ 1 ಇಂಚನ್ನು ಸೇರಿಸಿ 7 ಇಂಚಿಗೆ ಮಾರ್ಕನ್ನು ಹಾಕ್ತೀನಿ. ನಮಗಿವಾಗ ಗೊತ್ತಲ್ಲ ಇಲ್ಲಿ ನಾವು ಹೆಂಗೆ ಸೇರಿಸ್ಬೇಕು ಅಂತ ಹೇಳಿ. ಈ 3 ಡಾಟ್ ಏನಿದೆ ಅಲ್ಲ, ಈ 3 ಡಾಟನ್ನು ನೀಟಾಗಿ ಸೇರಿಸಿದ್ರೆ ಆಯಿತು. ಇಲ್ಲಿ ನಮಗೆ ನೆಕ್ಸ್ಟು ಮತ್ತೆ ಇನ್ನು ಕೆಲವೊಬ್ಬರು ಡೌಟ್ ಕೇಳ್ತಾ ಇದ್ದೀರಾ, ಮ್ಯಾಮ್ ಎಲ್ಲ ಸೈಜಿಗೂ ಕೂಡ ಇಲ್ಲಿ ಟಕ್ಸ್ ಕೊಡ್ತೀವಲ್ವ, ಒಂದೇ ಸೈಜಲ್ಲಿ ಬರುತ್ತಾ ಅಂತ ಹೇಳಿ. ಇದರಲ್ಲಿ ಆಲ್ಮೋಸ್ಟ್ ಆಲ್ ಒಂದೇ ಸೈಜ್ ಬರುತ್ತೆ, ಕೆಲವೊಂದು ಮಾತ್ರ ಚೇಂಜಸ್ ಮಾಡ್ತೀವಿ. ಏನು ಅಂತ ನೋಡ್ಕೊಳ್ಳಿ. ಇಲ್ಲಿಂದ ನಾವು 3 ಇಂಚಿಗೆ ಮಾರ್ಕನ್ನು ಹಾಕ್ಕೊತೀವಿ. ಇವಾಗ ನೀವು 30 ಸೈಜು ಅಥವಾ 32 ಸೈಜ್ ಏನು ಬರುತ್ತಲ್ಲ ಅವರಿಗೆ ನೀವಿಲ್ಲಿ ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ಟಕ್ಸ್ ಬೇಕಾದ್ರೂ ಕೊಟ್ಕೋಬೋದು, ಓಕೆನಾ? ಇಲ್ಲಿ ಮುಕ್ಕಾಲು ಇಂಚಿಗೆ ನೋಡ್ತಾ ಇರ್ಬೋದು. ನಾನು ಹೇಳಿದ್ನಲ್ವ ನಿಮಗೆ ಕಾಲು ಅರ್ಧ ಮುಕ್ಕಾಲು ಒಂದು ಎಲ್ಲ ನೋಡ್ಕೊಳ್ಳೋದು. ಆ ರೀತಿ ತೊಗೊಂಡು ಮುಕ್ಕಾಲು ಇಂಚಿಗೆ ಒಂದು ಸಲ ಮಾರ್ಕ್ ಹಾಕಬೇಕು, ಮತ್ತು ಮುಕ್ಕಾಲು ಇಂಚಿಗೆ ಒಂದು ಸಲ ಮಾರ್ಕ್ ಹಾಕೋಬೇಕು. ಈ ಥರ ಬೇಕಾದ್ರೂ ನೀವು ಟಕ್ಸನ್ನು ತಗೋಬೋದು.
ಇಲ್ಲಿ ಈ ಲೆಂತ್ ಏನು ಬರುತ್ತಲ್ಲ ಇದು ಸೇಮೇ ಬರುತ್ತೆ, ಇದೇನು ಚೇಂಜಸ್ ಆಗಲ್ಲ. ಇಲ್ಲಿ ವಿ ಶೇಪಲ್ಲಿ ಕೊಟ್ಟಿದ್ದೀವಿ. ಉಕ್ಸ್ ಪಟ್ಟಿ ಹತ್ರ ಏನಿದೆ ಅಲ್ಲ ಅದರಲ್ಲಿ ಅರ್ಧ ಬರುತ್ತೆ, 4 ಇಂಚಿದೆ, ಅದರಲ್ಲಿ ಅರ್ಧ ಮತ್ತು ಲೆಂತ್ ಬಂದು 2 ಇಂಚು ಬರುತ್ತೆ ಟಕ್ಸ್ ಲೆಂತು. ನೆಕ್ಸ್ಟು ಇಲ್ಲಿ ಶೋಲ್ಡರ್ ಹತ್ರ ಏನು ಬರುತ್ತಲ್ಲ ಅದು ಅಷ್ಟೇ 1 ಇಂಚು ಒಳಗಡೆ ಹೋಗಿ ನೆಕ್ಸ್ಟು ನಿಧಾನಕ್ಕೆ ನೋಡಿ. ಇದು ತುಂಬ ಜನಕ್ಕೆ ಡೌಟ್ ಇದೆ, ಎಷ್ಟು ಸಲ ರಿಪೀಟ್ ಮಾಡಿದ್ರು ಕೂಡ ನಿಮಗೆ ಡೌಟ್ ಬರ್ತಾ ಇರುತ್ತೆ. ನಿಧಾನವಾಗಿ ನೋಡಿ, ಪ್ರಾಕ್ಟೀಸ್ ಮಾಡಿ. ಇಲ್ಲಿಂದ 3.5 ಇಂಚಿಗೆ ಮಾರ್ಕನ್ನು ಹಾಕ್ಕೋಬೇಕು. ನಿಮಗೆ ಗೊತ್ತಲ್ಲ, ಬ್ಲೌಸಿಗೆ ನಾವು 4 ಟಕ್ಸ್ ಕೊಡಬೇಕು, ಕೆಲವೊಬ್ಬರು 3 ಟಕ್ಸ್ ಕೊಡ್ತಾರೆ. ಆದರೆ ಈ ಟಕ್ಸು ಸಹ ಕೊಡಿ, ನಮಗೆ ಫಿಟ್ಟಿಂಗ್ ಕರೆಕ್ಟಾಗಿ ಕೂರುತ್ತೆ, ರಿಂಕಲ್ಸ್ ಬರೋದು ಆ ಥರ ಏನೂ ಬರಲ್ಲ. ಈ ಕಪ್ಸ್ ಏನು ಬರುತ್ತಲ್ಲ ಅದು ನೀಟಾಗಿ ಬರುತ್ತೆ. 4ನೇ ಟಕ್ಸ್ ಕೊಡೋದಕ್ಕೆ 2 ಇಂಚು ಮೇಲೆ ತೊಗೊತೀವಿ. 4 ಇಂಚಿಗೆ ಮಾರ್ಕ್, ಇಲ್ಲಿಗೆ ಮಾರ್ಕ್ ಹಾಕ್ಕೊಳ್ಳೋದ, ಮೇಲ್ಗಡೆ ಮಾರ್ಕ್ ಹಾಕ್ಕೊತೀವಿ. ಆವಾಗ ನಮಗಿಲ್ಲಿ ಕ್ರಾಸಾಗಿ ಟಕ್ಸ್ ಪಾಯಿಂಟು ಸಿಗುತ್ತೆ. ಇಷ್ಟು ನಾವು ಮೆಜರ್ಮೆಂಟ್ ತಗೊಂಡಿರೋ ಪ್ರಕಾರ ನಮಗೆ ಇಷ್ಟು ಕೂಡ ಸಿಕ್ಕಿದೆ. ಇನ್ನು ವೇಸ್ಟ್ ಮೆಜರ್ಮೆಂಟ್ ಒಂದಿದೆ, ಇದನ್ನು ನಾವು ಹೊಲಿವಾಗ ಅಳತೆ ತಗೋಬೇಕಾಗುತ್ತೆ. ಹೊಲಿವಾಗ ಯಾವ ರೀತಿ ಸ್ಟಿಚ್ ಮಾಡುವಾಗ ಯಾವ ರೀತಿ ಅಳತೆ ತಗೋಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ. ಮತ್ತು ಇದರಲ್ಲೂ ಅಷ್ಟೇ ಸ್ಲೀವ್ಸನ್ನು ನಾನು ಬೇರೆ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಕಾರಣ ನಿಮ್ಗೆ ಹೇಳಿದ್ದೀನಿ, ವಿಡಿಯೋ ತುಂಬ ಲೆಂತ್ ಆಗಿರುತ್ತೆ, ಯಾಕೆಂದರೆ ಇದನ್ನೆಲ್ಲ ನಿಮಗೆ ನಿಧಾನವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಲ್ವ, ಅದಕ್ಕೋಸ್ಕರ ವಿಡಿಯೋ ತುಂಬ ಲೆಂತ್ ಆಗಿರುತ್ತೆ. ಅದಕ್ಕೋಸ್ಕರ ಇದೆಲ್ಲ ಏನಿದೆ ಅಲ್ಲ ಇದೆಲ್ಲ ಇದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಲೀವ್ಸ್ ಕಟ್ಟಿಂಗನ್ನು ಹೇಳ್ಕೊಡ್ತೀನಿ. ಇವಾಗ ಇದನ್ನು ಕಟ್ ಮಾಡಿ ಮತ್ತು ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳೋದನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ಏನು ನಾವು ಮಾರ್ಕ್ ಹಾಕಿದ್ದೀವಲ್ವ, ಈ ಮಾರ್ಕ್ ಪ್ರಕಾರ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೀವು ವಿಡಿಯೋನ ಪಾಸ್ ಮಾಡದೆ ನಿಧಾನವಾಗಿ ಪೂರ್ತಿ ವಿಡಿಯೋನ ನೋಡಿ, ಆವಾಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ನೀವೇನು ಮಾಡ್ತಾ ಇರ್ತೀರಾ, ಒಂದು ಕೆಲಸ ಮಾಡ್ತಾ ಇರ್ತೀರಾ, ಸ್ವಲ್ಪ ವಿಡಿಯೋ ನೋಡ್ತಾ ಇರ್ತೀರಾ, ಇಲ್ಲ TV ನೋಡ್ತಾ ಇರ್ತೀರಾ, ವಿಡಿಯೋ ನೋಡ್ತಾ ಇರ್ತೀರಾ. ಆ ಥರ ಮಾಡಬೇಡಿ. ಮೊದಲು ನೀವು ಫೋನ್ ಹಿಡ್ಕೊಂಡು ಕುತ್ಕೊತೀರಾ ಅಂದರೆ ಈ ವಿಡಿಯೋನೇ ಪೂರ್ತಿ ಆಗೋವರೆಗೂ ನೋಡಿ, ಅದಕ್ಕೆ ಮಾರ್ಕಿಂಗ್ ಹಾಕಿ ಮಾಡ್ತೀನಿ ಅಂತ ಹೇಳಿ ಕುತ್ಕೊಳ್ಳಿ. ಆವಾಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಇದಾದಮೇಲೆ ನೀವೇನು ಮಾರ್ಕ್ ಮಾಡ್ಕೊಂಡಿರ್ತೀರಲ್ವ ಅದ್ರ ಪ್ರಕಾರ ನೀಟಾಗಿ ಕಟ್ ಮಾಡ್ಕೊಳ್ಳಿ.
ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪೇಪರಲ್ಲಿ ನೀವು ಎಷ್ಟು ಕಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಅರ್ಥ ಆಗುತ್ತೆ. ನಾವು ನಮ್ಮ ಸ್ಟೂಡೆಂಟ್ಗಳು ಎಷ್ಟು ಇಂಟ್ರೆಸ್ಟಿಂದ ಪೇಪರ್ ಕಟ್ಟಿಂಗ್ ಮಾಡ್ತಾರೆ ಅಂದರೆ, ಮೊದಲು ಅವ್ರಿಗೆ ರೌಂಡ್ ಶೇಪ್ ಬರಬೇಕು, ಅದಾದಮೇಲೆ ಎಲ್ಲ ಶೇಪ್ಗಳು ಸಹ ಪೇಪರಲ್ಲೇ ಕಟ್ ಮಾಡಿಸ್ತೀವಿ. ಶೇಪ್ ನೀಟಾಗಿ ಕಟ್ ಮಾಡೋದು ಬಂತು ಅಂದರೆ ಬಟ್ಟೆನಲ್ಲೂ ಸಹ ನೀಟಾಗಿ ಕಟ್ ಮಾಡೋದು ಬರುತ್ತೆ. ಅದಕ್ಕೋಸ್ಕರ ಮೊದಲು ನಾವು ಶೇಪ್ಗಳನ್ನೆಲ್ಲ ಪೇಪರಲ್ಲೇ ಕಟ್ಟಿಂಗ್ ಮಾಡಿಸ್ತೀವಿ. ನೀವು ಅಷ್ಟೇ ಪೇಪರ್ ಕಟ್ಟಿಂಗನ್ನು ಮಾಡಿ ಮೊದಲು ನೋಟ್ಸು ಮತ್ತು ಈ ರೀತಿ ಮೆಷರ್ಮೆಂಟ್ ಎಲ್ಲ ತೊಗೊಳೋದನ್ನು ಪ್ರಾಕ್ಟೀಸ್ ಮಾಡಿ. ತುಂಬ ಜನ ಡಿಮ್ಯಾಂಡ್ ಇದ್ದಿದ್ದು, ಮ್ಯಾಮ್ ಲೈನಿಂಗ್ ಬ್ಲೌಸ್ ಹೇಳ್ಕೊಡಿ ಅಂತ ಕೇಳ್ತಾಯಿದ್ರಿ, ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಿಮ್ಗೇನು ಅರ್ಥ ಆಯಿತಾ ಅರ್ಥ ಆಗಲಿಲ್ವಾ ಅಂತ ಹೇಳಿ ನನಗೆ ತಿಳಿಸಿ, ಓಕೆನಾ? ಬ್ಯಾಕ್ ಕಟ್ ಮಾಡ್ಕೊಂಡಿದ್ದಾಯಿತು. ಇದನ್ನೆಲ್ಲ ಹೇಳಿದ್ನಲ್ವ ಲಾಸ್ಟ್ ವಿಡಿಯೋದಲ್ಲಿ, ಯಾವುದು ಬಟ್ಟೆನೇ ವೇಸ್ಟ್ ಮಾಡಬಾರ್ದು, ಅದೆಲ್ಲ ನಮಗೆ ಬೇಕಾಗುತ್ತೆ ಅಂತ ಹೇಳಿ ನಾನು ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಮಾಡಿ ತೋರಿಸಿದ್ದೆ ನಿಮಗೆ. ಓಕೆನಾ? ಬ್ಯಾಕ್ ಕಟ್ಟಿಂಗ್ ಆಯಿತು ಮತ್ತು ಫ್ರಂಟ್ ಕಟ್ಟಿಂಗ್ ಆಯಿತು. ಇದಾದಮೇಲೆ ನಾವು ಈಗ ನಮಗೇನು ಎಕ್ಸ್ಟ್ರಾ ಬಟ್ಟೆ ಮಿಕ್ಕಿದೆ ನೋಡಿ, ಇದರಲ್ಲೇ ನಾವು ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ ಎಲ್ಲ ಕಟ್ ಮಾಡ್ಕೋಬೋದು. ಉಕ್ಸ್ ಪಟ್ಟಿಗೆ ನಾವು ಲೆಂತ್ ಎಷ್ಟಿದೆ ಅಂದರೆ 4 ಇಂಚು ನಮಗೆ ಉಕ್ಸ್ ಪಟ್ಟಿ ಬಂದಿದೆ. 3.5 ಇಂಚು ನಾವು ಬೆಲ್ಟ್ ಪಟ್ಟಿಯನ್ನು ತಗೊತೀವಿ. ಟೋಟಲ್ ಎಷ್ಟಾಗುತ್ತೆ? 7 ಇಂಚಿಗೆ, ಅಂದರೆ ಸ್ವಲ್ಪ ಒಂದು ಅರ್ಧ ಇಂಚು ಕಡಿಮೆ ಆಗುತ್ತೆ. ನೀವು 7ರಿಂದ 7.5 ಇಂಚು ಅಥವಾ 8 ಇಂಚಷ್ಟು ಕಟ್ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಉದ್ದನೇ ಕಟ್ ಮಾಡಿ ಇಟ್ಕೊಳ್ಳಿ. ಸ್ಟಿಚ್ ಮಾಡೋವಾಗ ಎಕ್ಸ್ಟ್ರಾ ಬಿಟ್ಟರೆ ಅದನ್ನು ತೆಗೆಯೂರಂತೆ, ಎಕ್ಸ್ಟ್ರಾ ಇರೋದನ್ನು. ಮತ್ತು ಉಕ್ಸ್ ಪಟ್ಟಿ ಕಡೆ ಉಕ್ಸ್ ಪಟ್ಟಿ ಕೊಡ್ತೀವಲ್ಲ, ಅದರ ಅಗಲ ನಮಗೆ 2 ಇಂಚು ಇರಬೇಕು. ಮೊನ್ನೆ ಅದನ್ನು ಡೌಟ್ ಕೇಳಿದ್ರಿ, ಉಕ್ಸ್ ಪಟ್ಟಿನ 2 ಇಂಚ್ ಕೊಡಬೇಕಾ ಮ್ಯಾಮ್ ಅಂತ ಹೇಳಿ. ಹೌದು, ಉಕ್ಸ್ ಪಟ್ಟಿಯನ್ನು 2 ಇಂಚಿಗೆ ಕಟ್ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ಕಾಜ ಪಟ್ಟಿಯನ್ನು 4 ಇಂಚು ಕಟ್ ಮಾಡಿ ಇಟ್ಕೊಳ್ಳಿ. ನೋಡಿ, ಈಗ ನಾನು ಏನು ಮಿಕ್ಕಿತ್ತಲ್ವ ಪೀಸು, ಅದರಲ್ಲೇ ಉಕ್ಸ್ ಪಟ್ಟಿ, ಕಾಜ ಪಟ್ಟಿ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇದು ಅಷ್ಟೇ ಲೆಂತನ್ನು ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಳ್ಳಿ. ಆಮೇಲೆ ನಮ್ಗೆ ಎಷ್ಟು ಬೇಕಷ್ಟ ಕಟ್ ಮಾಡಿ ಇಟ್ಕೊಳ್ಳೋಣ. ಇದಾದಮೇಲೆ ನಾವು ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೋಬೇಕು. ಬೆಲ್ಟ್ ಪಟ್ಟಿಯನ್ನು ಮೊದಲು ನಾರ್ಮಲಾಗಿ ನಾವು ಯಾವ ಥರ ಕೊಡ್ತೀವಿ ಅಂದರೆ 3 ಇಂಚು ಅಥವಾ 3.5 ಇಂಚು ಅಂತ ಹೇಳಿ ಕೊಡ್ತೀವಿ. ಈ ಬ್ಲೌಸಲ್ಲೂ ಸಹ ಅಷ್ಟೇ ಇದೆ, 3.5 ಇಂಚು ಫ್ರಂಟಲ್ಲಿ, 3 ಇಂಚು ಸೈಡಲ್ಲಿದೆ. ಅದಕ್ಕೋಸ್ಕರ ನಾನು ಅದೇ ರೀತಿಯೇ ಕೊಡ್ತೀನಿ.
3.5 ಇಂಚು ಮತ್ತು ಕೊನೆಯಲ್ಲಿ 3 ಇಂಚಿದೆ. ಮತ್ತು ಇಲ್ಲಿ ನಾವು ಶೇಪ್ ತಕ್ಕೋಬೇಕಲ್ವ, ಅದಕ್ಕೆ 3 ಇಂಚಿಗೆ ಮಾರ್ಕ್ ಮಾಡಿ, 3 ಇಂಚಿಗೆ ಏನು ಮಾರ್ಕ್ ಮಾಡ್ತೀವಲ್ವ, ನಿಮ್ಗೆ ಇಲ್ಲಿ 3 3 3 ಜಾಸ್ತಿ ಬರುತ್ತೆ ನೋಡ್ಕೊಳ್ಳಿ. ಫ್ರಂಟಲ್ಲಿ 3.5, ಸೈಡಲ್ಲಿ 3, ಮತ್ತು ಶೇಪ್ ತಕ್ಕೊಳ್ಳೋದಕ್ಕೆ 3 ಇಂಚ್ ಗ್ಯಾಪು, ಅದಾದಮೇಲೆ 3 ಇಂಚು ಲೆಂತು ಈ ಥರ ಕೊಟ್ಕೊಂಡು ಈ ರೀತಿ ಕೊಟ್ಕೊಂಡು ಇಲ್ಲಿ ಒಂದು ಸ್ವಲ್ಪ ಒಂದು ಪಾಯಿಂಟಷ್ಟು ಮೇಲೆ ಕೊಡಿ. ಆವಾಗ ನಮಗಿಲ್ಲಿ ಸ್ಟಿಚ್ ಮಾಡಿದಾಗ ಶೇಪ್ ಏನಿದೆಯಲ್ಲ ಅದು ನೀಟಾಗಿ ಬರುತ್ತೆ. ಇಲ್ಲಿ ಇವಾಗ ನಮಗೆ ಇನ್ನೂ 2 ಈ ಥರ ಬೇಕಾಗುತ್ತೆ. ಇಲ್ಲಿ ಏನಿದೆ ಅಲ್ಲ ಪೀಸು, ಹಾರ್ಮೋಲ್ ಸೈಡಲ್ಲಿ ಬಟ್ಟೆ ಕಟ್ ಮಾಡ್ಕೊಂಡಿರ್ತೀವಲ್ವ ನಾವು, ಪೇಪರನ್ನು ಸಹ ಬಟ್ಟೆ ಅಂತಲೇ ಪ್ರಾಕ್ಟೀಸ್ ಮಾಡಿ ನೀವು. ಇದರಲ್ಲಿ ಮತ್ತೆ 2 ಪೀಸನ್ನು ಕಟ್ ಮಾಡ್ಕೊಳ್ಳಿ. ನಾವು ಬ್ಲೌಸ್ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಯಾವುದು ಬಟ್ಟೆ ಕೂಡ ನಮಗೆ ವೇಸ್ಟ್ ಅಂತ ನಾವು ಬಿಸಾಕಂಗಿಲ್ಲ, ಎಲ್ಲ ಬಟ್ಟೆ ಕೂಡ ನಮಗೆ ಯೂಸ್ ಆಗುತ್ತೆ ಅಂತಲೇ ಹೇಳಿ ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಓಕೆನಾ? ಇಷ್ಟು ನಮ್ದು ಇವತ್ತು ಏನೇನು ಕಟ್ಟಿಂಗ್ ಮಾಡಿದ್ದೀವಲ್ವ ಮೆಷರ್ಮೆಂಟ್ ಪ್ರಕಾರ, ಅದ್ರ ಪ್ರಕಾರ ನಾನು ಕಟ್ಟಿಂಗ್ ಮಾಡಿದ್ದೀನಿ. ಸ್ಟಿಚ್ ಆಗೋವರೆಗೂ ಅಷ್ಟೇ ಈ ಥರ ಬಟ್ಟೆ ಪೀಸನ್ನು ಕಟ್ ಮಾಡಿದ ತಕ್ಷಣ ಎಸಿಬೇಡಿ, ಇದೆಲ್ಲದನ್ನು ನೀಟಾಗಿ ಇಟ್ಕೊಂಡಿರಿ. ಸ್ಟಿಚ್ ಆಗೋವರೆಗೂ ನಿಮ್ಮ ಹತ್ರ ಎಲ್ಲ ಪೀಸ್ಗಳು ನಿಮ್ಮ ಹತ್ರ ಇರಬೇಕು. ಓಕೆನಾ? ಇಷ್ಟು ನಾನಿವಾಗ ಹೇಳ್ಕೊಟ್ಟಿದ್ದು. ಇದು ಲೈನಿಂಗ್ ಬ್ಲೌಸು ಮೆಷರ್ಮೆಂಟು. ಇದ್ರ ಪ್ರಕಾರ ನೀವು ನೋಡಿ, 2 ವಿಡಿಯೋನು ನೋಡಿ. ಮೊದಲು ಮಾರ್ಕಿಂಗ್ ತೊಗೊಳ್ಳೋ ವಿಡಿಯೋ ನೋಡಿ, ಅದಾದಮೇಲೆ ಪೇಪರ್ ಕಟ್ಟಿಂಗ್ ವಿಡಿಯೋ ನೋಡಿ. ಇದನ್ನು ನೋಡಿ ಆದಮೇಲೆ ನಾನು ನಿಮಗೆ ಸ್ಲೀವ್ಸಲ್ಲಿ ತುಂಬ ಜನಕ್ಕೆ ಡೌಟ್ ಇದೆ. ಎಷ್ಟು ಏನೇನು ಡೌಟ್ ಇದೆ ಅಂದರೆ, ಒಂದು ರಿಂಕಲ್ಸ್ ಬರ್ತಾ ಇದೆ, ಅದಾದಮೇಲೆ ಡೌನಿಂಗ್ ಕೆಲವೊಬ್ರು ಕೇಳ್ತಾಯಿದ್ರಿ, ಎಲ್ಲ ಸ್ಲೀವ್ಸ್ ಲೆಂತಿಗೂ ಒಂದೇ ರೀತಿ ಡೌನಿಂಗ್ ಬರಬೇಕಂತ ಕೇಳ್ತಾಯಿದ್ರಿ. ಇಲ್ಲ, ಅದು ಸ್ವಲ್ಪ ಚೇಂಜ್ ಆಗುತ್ತೆ. ಮತ್ತು ಕೆಲವೊಬ್ಬರು ಚಾರ್ಟ್ ಕೊಡಿ ಅಂತ ಕೇಳಿದ್ದೀರಾ, ಚೆಸ್ಟ್ ಮೆಷರ್ಮೆಂಟು ಶೋಲ್ಡರ್ದು ಎಲ್ಲ ಖಂಡಿತ ಅದನ್ನು ಕೊಡ್ತೀನಿ. ಇವತ್ತಿನ ವೀಡಿಯೋದಲ್ಲಿ ಪ್ರಾಕ್ಟೀಸ್ ಮಾಡಿ ಕಟ್ಟಿಂಗನ್ನು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸ್ಲೀವ್ಸ್ ಕಟ್ಟಿಂಗನ್ನು ನಿಧಾನವಾಗಿ ಯಾವ ರೀತಿ ಮೆಷರ್ಮೆಂಟ್ ತೊಗೋಬೇಕು ಮತ್ತು ಎಲ್ಲೆಲ್ಲಿ ಎಕ್ಸ್ಟ್ರಾ ತೊಗೋಬೇಕು, ರಿಂಕಲ್ಸ್ ಯಾಕೆ ಬರುತ್ತೆ ಅಂತ ಹೇಳಿ ಪ್ರತಿಯೊಂದನ್ನು ಸಹ ಎಕ್ಸ್ಪ್ಲೇನ್ ಮಾಡಿಕೊಂಡು ಕಟ್ಟಿಂಗನ್ನು ಹೇಳ್ಕೊಡ್ತೀನಿ. ಅದಾದಮೇಲೆ ಸ್ಟಿಚಿಂಗನ್ನು ಹೇಳ್ಕೊಡ್ತೀನಿ. ಓಕೆನಾ? ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ. ಏನೇ ಡೌಟ್ ಬಂದರೂ ಕೂಡ ನನಗೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋ ಮಾಡೋವಾಗ ನಿಮ್ಗೆ ಏನೇನು ಡೌಟ್ ಇರುತ್ತಲ್ವ ಅದನ್ನು ಎಕ್ಸ್ಪ್ಲೇನ್ ಮಾಡಿಕೊಂಡು ಕಟ್ಟಿಂಗನ್ನು ಮಾಡ್ತೀನಿ. ಯಾಕೆಂದರೆ ನೀವು ಒಬ್ಬರೋ ಇಬ್ಬರು ಅಥವಾ 10 ಜನ 15 ಜನ ಡೌಟ್ ಕೇಳ್ತೀರ, ಆದರೆ ಆ ಡೌಟು ತುಂಬ ಜನಕ್ಕಿರುತ್ತೆ. ನೀವು ಕೇಳೋ ಒಂದು ಪ್ರಶ್ನೆ ತುಂಬ ಜನಕ್ಕೆ ಉತ್ತರ ಸಿಗುತ್ತೆ. ಅದು ನಿಮ್ಮಷ್ಟೇ ಡೌಟ್ ಇರುತ್ತೆ, ಆದರೆ ಅವ್ರು ಕೇಳಿರಲ್ಲ.
ನೀವು ಕೇಳಿರೋ ಪ್ರಶ್ನೆಗೆ ನಾನು ಉತ್ತರ ಹೇಳ್ತೀನಲ್ವ, ಆವಾಗ ಅವರಿಗೂ ಸಹ ಅದಕ್ಕೆ ಉತ್ತರ ಸಿಗುತ್ತೆ. ಓಕೆನಾ? ಇದೇ ರೀತಿ ನನಗೂ ಸಪೋರ್ಟ್ ಮಾಡಿ. Thank you.